Hi friends, welcome to Grahini all in one by Seema. ಇವತ್ತು ಸಖತ್ ಟೇಸ್ಟಿಯಾಗಿ andaburji ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಯಾನನ್ನು ಇಟ್ಕೊಳ್ಳಿ ಗ್ಯಾಸ್ ಮೇಲೆ. ಪ್ಯಾನ್ ಬಿಸಿ ಆದ ನಂತರ ಅದರಲ್ಲಿ 1 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ಳಿ. ತುಪ್ಪವನ್ನು ಕರಗಲಿಕ್ಕೆ ಬಿಡಿ. ತುಪ್ಪ ಕರಗ ನಂತರ ಸಣ್ಣದಾಗಿ ಕೊಚ್ಚಿಟ್ಟುಕೊಂಡಂತಹ ಈರುಳ್ಳಿಯನ್ನು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನಾನು ಮೀಡಿಯಮ್ ಸೈಜಿಂದ 2 ಈರುಳ್ಳಿ ತೊಗೊಂಡಿದ್ದೇನೆ. ಹಾಗೆ 2 ಹಸಿಮೆಣಸು, ಹಾಗೆ 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಳ್ಳಿ. ಮತ್ತು ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಕ್ಲೀನಾಗಿ ಉರಿಯನ್ನು ದೊಡ್ಡ ಸಣ್ಣ ಮಾಡ್ಕೊಳ್ತಾ ಇರಿ. ಈರುಳ್ಳಿ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಆಗಬೇಕು. ಅದರ ನಂತರ ಇಲ್ಲಿ 1 ಸ್ಪೂನಷ್ಟು ನಾನು ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸಣ್ಣ ಸ್ಪೂನಲ್ಲಿ, ಒಂದು ಸಣ್ಣ ಸ್ಪೂನಲ್ಲಿ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಅದಕ್ಕೆ ಒಂದು 2 ಅಷ್ಟು ಟೊಮೆಟೊವನ್ನು ಸಣ್ಣದಾಗಿ ಕೊಚ್ಚಿಟ್ಕೊಂಡು ಇದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಚೆನ್ನಾಗಿ ಮ್ಯಾಶಿ ಆಗಬೇಕು. ಹಾಗಾಗಿ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಳವನ್ನು ಮುಚ್ಚಿಟ್ಕೊಂಡು ಬೇಯಿಸ್ಕೊಳ್ಳೋಣ. ಅದ ನಂತರ ಸ್ವಲ್ಪ ಅವಾಗವಾಗ ತೆಕ್ಕೊಂಡು ನೋಡ್ತಾ ಇರಿ. ಹಾಗೆ ಅದನ್ನು ಸ್ವಲ್ಪ ಸೌಟಿಂದ ತಿರುಗಿಸ್ತಾ ಇರಬೇಕು. ನೋಡಿ, ಟೊಮೆಟೊ ಸ್ವಲ್ಪ ಮ್ಯಾಶಿ ಆಗಿದೆ. ಇಲ್ಲಿ ನಿಮಗೆ ಆಲ್ರೆಡಿ ಕಾಣ್ತಿರ್ಬೋದು, ಎಣ್ಣೆ ಸಹ ಸೈಡಿಂದ ಬಿಡ್ತಾ ಇದೆ ಎಲ್ಲವ. ಈಗ ನೋಡಿ, ಈ ಸ್ಟೇಜಲ್ಲಿ ಈಗ ನೀವು ನಿಮಗೆ ಎಷ್ಟು ಮೊಟ್ಟೆ ಬೇಕು ಅಷ್ಟು ಒಡೆದು ಇದರಲ್ಲಿ ಹಾಕ್ಕೊಳ್ಳುವಂಥದ್ದು. ನಾನಿಲ್ಲಿ ಒಂದು 3 ಮೊಟ್ಟೆನ ಹಾಕ್ಕೊಳ್ತಾ ಇದ್ದೇನೆ. 3 ಮೊಟ್ಟೆ ಹಾಕ್ಕೊಂಡ್ರೆ ಸುಮಾರಷ್ಟು ಆಗ್ತದದು. ಹಾಗಾಗಿ ಇಲ್ಲಿ 3 ಮೊಟ್ಟೆಯನ್ನು ಹಾಕಿ ಇಲ್ಲಿ ಅಂಡ ಬುರ್ಜಿಯನ್ನು ಮಾಡ್ಕೊಳ್ತಾ ಇರೋದು ನಾನು. ಆಯಿತು, ಮೊಟ್ಟೆ ಒಡೆದು ಹಾಕಿದ ನಂತರ ಇದನ್ನು ಕ್ಲೀನಾಗಿ ಸ್ಲೋ ಆಗಿ ಎಲ್ಲ ಮೊಟ್ಟೆನೂ ಕರೆಕ್ಟಾಗಿ ಒಡೆದು ಸ್ಪ್ರೆಡ್ ಮಾಡ್ಕೊಳ್ತಾ ಹೋಗಿ. ಹಾಗೆ ಅದನ್ನು ಈರುಳ್ಳಿ, ಟೊಮೆಟೊ, ಮೆಣಸು ಎಲ್ಲ ಇತ್ತಲ್ಲ, ಅದರಲ್ಲಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸರಿಯಾಗಿ. ಅದು ಎಲ್ಲಿ ತನಕ ಇದನ್ನು ನೀವು ಫ್ರೈ ಮಾಡಬೇಕಂದ್ರೆ ಈ ಥರ ಹಸಿ ಹಸಿ ಇಡಲಿಕ್ಕಿಲ್ಲ, ಅದು ಟೇಸ್ಟ್ ಚೆನ್ನಾಗಾಗೋದಿಲ್ಲ. ಫುಲ್ ಡ್ರೈ ಆಗಬೇಕದು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ಸಲ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ನೋಡಿ, ಇಲ್ಲಿ ಫುಲ್ ಡ್ರೈ ಆಗಬೇಕು ಫ್ರೆಂಡ್ಸ್, ಅಲ್ಲಿ ತನಕನೂ ಇದನ್ನು ಫ್ರೈ ಮಾಡಬೇಕು. ಅದು ತಾನಾಗೆ ಪ್ಯಾನ್ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಥರ ಪ್ಯಾನಿಗೆ ಅಂಟ್ಕೊಳ್ಳೋದನ್ನು ಸ್ಟಾಪ್ ಮಾಡ್ತದೆ. ಆ ಸ್ಟೇಜಲ್ಲಿ ಇದು andaburji ಕಂಪ್ಲೀಟ್ ಆಗಿದೆ ಅಂತ ನಾವು ತಿಳ್ಕೊಬೇಕು. ಅಲ್ಲಿ ತನಕನೂ ನಾವು ಇದನ್ನು ಫ್ರೈ ಮಾಡೋದನ್ನು ನಿಲ್ಲಿಸ್ಲಿಕ್ಕಿಲ್ಲ. ಸಣ್ಣ ಸಣ್ಣ ತುಂಡಾಗ್ತದೆ ಅದು, ಚೆಂದ ಕಾಣಲಿಕ್ಕೂ ನೀಟಾಗಿ ಕ್ಲೀನಾಗಿ ಟೇಸ್ಟಿಯಾಗಿ ಬರ್ತದೆ. ನೋಡಿ, ಈಗ ನಾನು ಒಂದು 1/4 ಸ್ಪೂನಷ್ಟು ಗರಂ ಮಸಾಲೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ ಇಲ್ಲಿ. ಇದು ಮನೆಯಲ್ಲೇ ಮಾಡಿದಂಥ ಗರಂ ಮಸಾಲೆ ಪುಡಿ. ನೋಡಿ, ಈ ಥರ ಈಗ ನೀವು ಇಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ಅದು ಪ್ಯಾನ್ ಬಿಡ್ತಾ ಇದೆ. ಈಗ ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಲ್ಲಿ ನಾನು ಉದುರಿಸ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಕ್ಲೀನಾಗಿ ಇದು ಪ್ಯಾನ್ ಬಿಡ್ತಾ ಇದೆ, ಒಂಚೂರು ಅಂಟ್ಕೊಳ್ತಾ ಇಲ್ಲ.
ಹಾಗೆ ಫುಲ್ ಡ್ರೈ ಆಗಿದೆ ಇದು, ನಿಮ್ಗೆ ನೋಡಿದಾಗಲೇ ಅನ್ನಿಸ್ತಾ ಇರ್ಬೋದು. ನೋಡಿ, ಇಲ್ಲಿ ಕ್ಲೀನಾಗಿ ಫುಲ್ ಡ್ರೈ ಆಗಿದೆ. ಈಗ ಇದು andaburji ಸವಿಯಲು ಸಿದ್ಧ ಫ್ರೆಂಡ್ಸ್. ಇದನ್ನು ನೀವು ಜೋಳದ ರೊಟ್ಟಿಯೊಂದಿಗೆ, ಅಕ್ಕಿ ರೊಟ್ಟಿಯೊಂದಿಗೆ, ಹಾಗೆ ಚಪಾತಿಯೊಂದಿಗೆ ಟೇಸ್ಟಿಯಾಗಿರ್ತದೆ. ಹಾಗೆ ಮತ್ತೆ ಸಿಗ್ತೇನೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಂದಿಗೆ. ಆದರೆ ಫ್ರೆಂಡ್ಸ್, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ವಿನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೇನೆ. Bye bye friends, take care.